ಇವತ್ತು ವೈಕುಂಠ ಏಕಾದಶಿ. ನಾವೆಲ್ಲರೂ ಹಿಂದೂಗಳು. ನಮ್ಮ ಧರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ, ನಮ್ಮ ದೇವರು, ನಮ್ಮ ಪದ್ಧತಿಗಳು, ಇದನ್ನ ಶತಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ತಿರುಪತಿಯನ್ನ ಇವತ್ತದೆಷ್ಟು ಲಕ್ಷ ಜನ ಇದ್ದಾರೋ, ವೈಕುಂಠ ಏಕಾದಶಿಯ ದಿನ ಗೋವಿಂದನ ದರ್ಶನ ಮಾಡಬೇಕು, ವಿಷ್ಣುವಿನ ದರ್ಶನ ಮಾಡಬೇಕು, ಇದು ನಮ್ಮೆಲ್ಲರ ಭಕ್ತಿ. ಅದೇ ರೀತಿಯ ದರ್ಶನವನ್ನ ಬೆಂಗಳೂರಿನ ಟಿ ಟಿ ಡಿ ಘಟಕ ಇವತ್ತು ನಮ್ಮೆಲ್ಲರಿಗೆ ಮಾಡಿಸ್ಕೊಡ್ತಾ ಇದೆ. ನಮ್ಮೆಲ್ಲ ಭಕ್ತರು ಕೂಡ ಇಲ್ಲಿ ನಿಂತಿದ್ದಾರೆ. ಬಹಳ ಖುಷಿ ಆಗತ್ತೆ. ಯಾರು ತಿರುಪತಿಗೆ ಹೋಗಿ ದರ್ಶನ ಮಾಡಕ್ಕಾಗಲ್ವೋ ಅವರು ಇವತ್ತು ಬೆಂಗಳೂರಿನ ಟಿ ಟಿ ಡಿಯಲ್ಲಿ ವೆಂಕಟೇಶನ, ಶ್ರೀನಿವಾಸನ ದರ್ಶನವನ್ನ ಮಾಡ್ತಾ ಇದ್ದಾರೆ. ನಾನು ಮಾಡ್ತಾ ಇದ್ದೀನಿ. ನಾನು ತಿರುಪತಿ ಹೋಗಿಲ್ಲ, ಹೋಗೋದು ಇವತ್ತು ಆಗೋದು ಇಲ್ಲ. ಅದಕ್ಕೆ ಬೆಂಗಳೂರಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಆ ಭಗವಂತ ತಿರುಪತಿ ತಿಮ್ಮಪ್ಪ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಸಮೃದ್ಧಿಯನ್ನ ಕೊಡ್ಲಿ, ನಮ್ಮೆಲ್ಲರಿಗೆ ಕೂಡ ಆಯುರಾರೋಗ್ಯವನ್ನ ಕೊಡ್ಲಿ, ಇದು ನಮ್ಮ ಪ್ರಾರ್ಥನೆ. ಒಳ್ಳೇದಾಗ್ಲಿ. ನರೇಂದ್ರ ಮೋದಿ ಅವರಿಗೆ ಈ ದೇಶದ ರಕ್ಷಣೆಯನ್ನು ಕೊಡ್ಲಿಕ್ಕೆ ಶಕ್ತಿಯನ್ನ ಕೊಡ್ಲಿ. ಈ ಪ್ರಾರ್ಥನೆಯನ್ನ ನಾನಿವತ್ತು ಸಲ್ಲಿಸುವಲ್ಲಿದ್ದೀನಿ. ನಮ್ಮೆಲ್ಲ ಭಕ್ತರಿಗೆ ಕೂಡ ಒಳ್ಳೇದಾಗ್ಲಿ.